ಹಂಚಿಕೆ ಪ್ರಕರಣ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡಗೆ ಸಂಕಷ್ಟ ಎದುರಾಗಿದೆ. ಫಿಫ್ಟಿ ಫಿಫ್ಟಿ ನಿವೇಶನ ಪಡೆಯುವಲ್ಲಿ ಜಿಟಿ ದೇವೇಗೌಡ ಪ್ರಭಾವ ಇದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಶಾಸಕ ಜಿಟಿಡಿ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಕೋರ್ಟ್ನಲ್ಲಿ ವ್ಯಾಜ್ಯ ಇದ್ದ ಭೂಮಿಗೆ ಪರಿಹಾರ ಚೌಡಯ್ಯ ಎಂಬುವವರಿಗೆ ಆರು ನಿವೇಶನ ಕೊಡಿಸಿದ್ದ ಆರೋಪ ಈಗ ಕೇಳಿ ಬಂದಿದೆ. ಕಿಕ್ ಬ್ಯಾಕ್ ರೂಪದಲ್ಲಿ ಜಿಟಿಡಿ ಎರಡು ಸೈಟ್ ಪಡೆದ ಆರೋಪ ಈಗ ಕೇಳಿ ಬರ್ತಾ ಇದ್ದು, ಎರಡು ಸೈಟ್ ಅನ್ನ ತಮ್ಮ ಕುಟುಂಬಕ್ಕೆ ಬರೆಸಿಕೊಂಡಿದ್ದಾರಂತೆ ಜಿಟಿ ದೇವೇಗೌಡರು. ದಾಖಲೆ ಸಮೇತ ದೂರು ನೀಡಿದ್ದಾರೆ ಸ್ನೇಹಮಹಿ ಕೃಷ್ಣ ಅವರು. ಸಿಎಂ ಕೇಸ್ ಜೊತೆ ಜಿಟಿ ದೇವೇಗೌಡ ವಿರುದ್ಧ ತನಿಖೆಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಮುಡಾ ಹಗರಣ ನಿವೇಶ ಹಂಚಿಕೆ ಪ್ರಕರಣ ಸಂಬಂಧಪಟ್ಟಂತೆ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡಗೆ ಸಂಕಷ್ಟ ಎದುರಾಗಿದೆ. ಫಿಫ್ಟಿ ಫಿಫ್ಟಿ ನಿವೇಶನ ಪಡೆಯುವಲ್ಲಿ ಜಿಟಿ ದೇವೇಗೌಡ ಪ್ರಭಾವ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದ್ದು, ಶಾಸಕ ಜಿಟಿಡಿ ವಿರುದ್ಧ ಲೋಕಾಯುಕ್ತಕ್ಕೆ ದೂರನ್ನ ನೀಡಿದ್ದಾರೆ. ಕೋರ್ಟ್ನಲ್ಲಿ ವ್ಯಾಜ್ಯ ಇದ್ದ ಭೂಮಿಗೆ ಪರಿಹಾರ ಎಲ್ಲಿ? ಚೌಡಯ್ಯ ಎಂಬುವವರಿಗೆ ಆರು ನಿವೇಶನ ಕೊಡಿಸಿದ್ದ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಿಕ್ ಬ್ಯಾಕ್ ರೂಪದಲ್ಲಿ ಜಿಟಿ ದೇವೇಗೌಡರು ಎರಡು ಸೈಟ್ ಪಡೆದ ಆರೋಪ ಈಗ ಕೇಳಿ ಬರ್ತಾ ಇದ್ದು, ಎರಡು ಸೈಟ್ಗಳನ್ನ ಜಿಟಿ ದೇವೇಗೌಡರು ತಮ್ಮ ಕುಟುಂಬಕ್ಕೆ ಬರೆಸಿಕೊಂಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಈ ಆರೋಪವನ್ನ ದಾಖಲೆ ಸಮೇತ ದೂರನ್ನ ನೀಡಿದ್ದಾರೆ ಸ್ನೇಹಮಹಿ ಕೃಷ್ಣ ಅವರು. ಸಿಎಂ ಕೇಸ್ ಜೊತೆ ಜಿಟಿಡಿ ಅವರ ವಿರುದ್ಧವೂ ತನಿಖೆಗೆ ಮನವಿಯನ್ನ ಮಾಡಿದ್ದಾರೆ. ಸಿಎಂ ಜೊತೆ ಜಿಟಿಡಿ ಅವರನ್ನ ಕೂಡ ವಿಚಾರಣೆ ಮಾಡಿ ತನಿಖೆಯನ್ನ ನಡೆಸಿ ಅಂತ ಮನವಿಯನ್ನ ಮಾಡಿದ್ದಾರೆ ಸ್ನೇಹಮಹಿ ಕೃಷ್ಣ. ಜಿಟಿಡಿ ಶಾಸಕ ದೇವೇಗೌಡರ ವಿರುದ್ಧ ಈಗ ಆರೋಪ ಕೇಳಿ ಬರ್ತಾ ಇದೆ. ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರಿಗೆ ಈಗ ಸಂಕಷ್ಟ ಎದುರಾಗಿದೆ. ಪ್ರಭಾವ ಆರೋಪ ಫಿಫ್ಟಿ ಫಿಫ್ಟಿ ನಿವೇಶನ ಪಡೆಯುವಲ್ಲಿ ಜಿಟಿ ದೇವೇಗೌಡರ ಪ್ರಭಾವ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಶಾಸಕ ಜಿಟಿಡಿ ವಿರುದ್ಧ ಲೋಕಾಯುಕ್ತಕ್ಕೆ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ಕೊಟ್ಟಿದ್ದಾರೆ. ಚೌಡಯ್ಯ ಎಂಬುವವರಿಗೆ ಆರು ನಿವೇಶನ ಕೊಡಿಸಿದ್ದ ಆರೋಪ ಕೇಳಿ ಬಂದಿದ್ದು, ಕಿಕ್ ಬ್ಯಾಕ್ ರೂಪದಲ್ಲಿ ಜಿಟಿಡಿ ಎರಡು ಸೈಟ್ ಪಡೆದಿದ್ದಾರೆ. ಆ ಎರಡೂ ಸೈಟ್ ಅನ್ನ ತಮ್ಮ ಕುಟುಂಬಕ್ಕೆ ಬರೆಸಿಕೊಂಡಿದ್ದಾರೆ ಅನ್ನೋ ಆರೋಪವನ್ನ ಮಾಡಲಾಗಿದೆ. ದಾಖಲೆ ಸಮೇತ ದೂರು ನೀಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸಿಎಂ ಕೇಸ್ ಜೊತೆ ಜಿಟಿಡಿ ವಿರುದ್ಧವೂ ತನಿಖೆಗೆ ಮನವಿಯನ್ನ ಮಾಡಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು. ಸರ್ ನಮಸ್ತೆ. ಸರ್, ಏನಿದು ಪ್ರಕರಣ, ಏನಿದು ಅಪ್ಡೇಟ್ಸ್ ಇದೆ ಅಂತ?
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಲವಾರು ರಾಜಕಾರಣಿಗಳು ಮತ್ತು ಪ್ರಭಾವಿ ಪ್ರಭಾವನ ಬಳಸಿಕೊಂಡು ಐವತ್ತು ಐವತ್ತು ಅನುಪಾತದ ಹೆಸರಲ್ಲಿ ಸಾಕಷ್ಟು ನಿವೇಶನ ಪಡೆಯೋದ್ರ ಬಗ್ಗೆ ಈಗ ದೂರು ದಾಖಲು ಮಾಡಿದ್ದೀನಿ. ಅದರ ಬಗ್ಗೆ ತನಿಖೆ ನಡೀತಾ ಇದೆ.
ಓಕೆ.
ಸೊ ಈ ಮಧ್ಯೆ ಈಗ ಜಿ ಟಿ ದೇವೇಗೌಡರು ತಮ್ಮ ಪ್ರಭಾವನ ಬಳಸಿಕೊಂಡು ಆ ಚೌಡಯ್ಯನ ಹೆಸರಲ್ಲಿ ನಿವೇಶನ ಮಂಜೂರಾತಿ ಮಾಡಿಕೊಂಡು ಆ ನಿವೇಶನದಲ್ಲಿ ಎರಡು ನಿವೇಶನವನ್ನ ತಮ್ಮ ಮಗಳು ಅನ್ ಶ್ರೀಮತಿ ಅನ್ನಪೂರ್ಣ ಮತ್ತು ಅಳಿಯ ವಿಶ್ವೇಶ್ವರ ಹೆಸರಲ್ಲಿ ಪಡ್ಕೊಂಡಿದ್ದಾರೆ ಅಂತೇಳಿ ದಾಖಲಾತಿ ಸಮೇತ ನಾನು ಲೋಕಾಯುಕ್ತ ದೂರು ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಸೊ ಆ ದಾಖಲಾತಿ ನೋಡಿದಾಗ ಅದು ದೇವನೂರು ಸರ್ವೆ ನಂಬರ್ ನೂರ ಐವತ್ನಾಲ್ಕು ಸಂಬಂಧಪಟ್ಟ ಹಾಗೆ ಆ ಆ ನಿವೇಶನ ಪಡೆದಿದೆ ಅಂತ ತಿಳಿದು ಬರುತ್ತೆ. ಆದ್ರೆ ಆ ಜಮೀನು ಸಂಬಂಧಪಟ್ಟ ಹಾಗೆ ಆರ್ ಟಿ ಸಿ ನೋಡಿದಾಗ ಹನ್ನೊಂದನೇ ಕಾಲಂನಲ್ಲಿ ನಗರ ಭೂಮಿತಿ ಕಾಯ್ದೆ ವ್ಯಾಪ್ತಿ ಒಳಪಟ್ಟಿದೆ ಅಂತೇಳಿ, ಅಂದ್ರೆ ಸರ್ಕಾರಕ್ಕೆ ಸೇರಿದ್ದು ಅಂತೇಳಿ ಉಲ್ಲೇಖ ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ಜಮೀನು ಸಂಬಂಧಪಟ್ಟಾಗೆ ಮಾನ್ಯ ಉಚ್ಚ ಪ್ರಕರಣ ಬಾಕಿ ಇದೆ.
ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಇದ್ರೂ ಕೂಡ ಅದನ್ನ ಮರೆಮಾಚಿ ಆ ಅಕ್ರಮ ನಿವೇಶನ ಪಡೆದು ಕಂಡು ಬಂದಿದೆ.
ಹ್ಮ್ ಓಕೆ
ಸೊ ಹಾಗಾಗಿ ಇದ್ರ ಬಗ್ಗೆ ದಾಖಲಾತಿ ಸಮೇತ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀನಿ.
ಓಕೆ ಸರ್, ಲೋಕಾಯುಕ್ತ ಅಧಿಕಾರಿಗಳು ಈ ಬಗ್ಗೆ ಏನ್ ಹೇಳಿದ್ದಾರೆ ಸರ್ ಅಂತ?
ಮೇಡಮ್, ಅದೇ ಅರ್ಜಿ ಕೊಟ್ಟಿದ್ದೀನಿ. ಈಗ ಅವರು ಅದೇ ಮುಂದಿನ ದಿನಗಳಲ್ಲಿ ವಿಚಾರಣೆ ಮಾಡಿ ಕ್ರಮ ತಗೊಳ್ತಾರೆ ಅಂತೇಳಿ ನಿರೀಕ್ಷೆ ಇದೆ.
ಓಕೆ, ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇದ್ರು, ದಾಖಲೆ ಸಮೇತ ಒಂದು ಅರ್ಜಿಯನ್ನ ನಾನು ಇವತ್ತು ನೀಡಿದ್ದೇನೆ ಲೋಕಾಯುಕ್ತ ಅಧಿಕಾರಿಗಳಿಗೆ. ಚೌಡಯ್ಯ ಎಂಬ ಹೆಸರಿನಲ್ಲಿ ಜಿ ಟಿ ದೇವೇಗೌಡರು ಎರಡು ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ. ಫಿಫ್ಟಿ ಫಿಫ್ಟಿ ನಿವೇಶನ ಪಡೆಯುವಲ್ಲಿ ದೇವೇಗೌಡರು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಈ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಿದ್ದೇನೆ ಅಂತ ಸ್ನೇಹಮಯಿ ಕೃಷ್ಣ ಅವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ ಈಡನ್ಸ್ ನ್ಯೂಸ್ ಜೊತೆಗೆ.
ಚೌಡಯ್ಯ ಎಂಬುವವರಿಗೆ ಆರು ನಿವೇಶನ ಕೊಡಿಸಿದ್ದ ಆರೋಪ ಈಗ ಕೇಳಿ ಬರ್ತಾ ಇದೆ. ಕಿಕ್ ಬ್ಯಾಕ್ ರೂಪದಲ್ಲಿ ಜೆಡಿಎಸ್ ಎರಡು ಸೈಟ್ ಪಡೆದಿದ್ದಾರೆ, ಜಿಟಿಡಿ ಎರಡು ಸೈಟ್ಗಳನ್ನ ಪಡೆದಿದ್ದಾರೆ ಅನ್ನೋ ಆರೋಪ ಈಗ ಕೇಳಿ ಬಂದಿದೆ. ತಮ್ಮ ಕುಟುಂಬದ ಹೆಸರಿನಲ್ಲಿ, ತಮ್ಮ ಮಗಳು ಮಗ ಇವರ ಹೆಸರಿನಲ್ಲಿ ಎರಡು ಸೈಟ್ ಅನ್ನ ಬರ್ಸಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದ್ದು, ದಾಖಲೆ ಸಮೇತ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಮೂಡ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ, ತನಿಖೆಯನ್ನ ವಿಚಾರಣೆ ಒಳಗಾಗಿದ್ದಾರೆ, ತನಿಖೆಯನ್ನ ನಡ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಜೊತೆಗೆ ಈಗ ಜಿ ಟಿ ದೇವೇಗೌಡರಿಗೂ ಈಗ ಸಂಕಷ್ಟ ಎದುರಾಗಿದೆ ಅಂದ್ರೆ ತಪ್ಪಾಗ್ಲಾರ್ದು.
ಮುಡಾ ಹಗರಣ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡಗೆ ಈಗ ಸಂಕಷ್ಟ ಎದುರಾಗಿದೆ. ಫಿಫ್ಟಿ ಫಿಫ್ಟಿ ನಿವೇಶನ ಪಡೆಯುವಲ್ಲಿ ಜಿಟಿ ದೇವೇಗೌಡರ ಪ್ರಭಾವ ಇದೆ ಅನ್ನೋ ಆರೋಪ ಕೇಳಿಬಂದಿದ್ದು, ಶಾಸಕ ಜಿಟಿ ದೇವೇಗೌಡ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಕೋರ್ಟ್ನಲ್ಲಿ ವ್ಯಾಜ್ಯ ಇದ್ದ ಭೂಮಿಗೆ ಪರಿಹಾರ ನೀಡುವಲ್ಲಿ ಚೌಡಯ್ಯ ಎಂಬುವವರಿಗೆ ಆರು ನಿವೇಶನ ಕೊಡಿಸಿದ್ದ ಆರೋಪ ಕೇಳಿಬಂದಿದ್ದು, ಕಿಕ್ ಬ್ಯಾಕ್ ರೂಪದಲ್ಲಿ ಜಿಟಿಡಿ ಎರಡು ಸೈಟ್ ಅನ್ನ ಪಡೆದಿದ್ದಾರೆ ಅನ್ನೋ ಆರೋಪ ಈಗ ಮಾಡಲಾಗಿದೆ. ಎರಡು ಸೈಟ್ಗಳನ್ನ ತಮ್ಮ ಕುಟುಂಬಕ್ಕೆ ಬರೆಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ದಾಖಲೆ ಸಮೇತ ದೂರು ನೀಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸಿಎಂ ಕೇಸ್ ಜೊತೆ ಜಿಟಿ ದೇವೇಗೌಡರಿಗೂ ಈಗ ತನಿಖೆಗೆ ಮನವಿಯನ್ನ ಮಾಡಲಾಗಿದೆ.